ಶಿವಲಿಂಗಾಯ ನಮಃ. ನನ್ನ ಹೆಸರು ಹನುಮಂತ್ ಭಜಂತ್ರಿ. ನಾನು ಕೂಡಲ ಸಂಗಮದಿಂದ ಬಂದಿದ್ದೇನೆ. ಮೂಲತಃ ನನ್ನದು ಕೊಪ್ಪಳ ಜಿಲ್ಲೆ ಹನುಮಸಾಗರ. ಅದು ನಾನು ಈ ಸದ್ಯ ಕೆಲಸ ಮಾಡ್ತಿರುವುದು ಕೂಡಲ ಸಂಗಮ. ಅಂತಹ ಬಸವಾದಿ ಪ್ರಮಥರ ನಾಡಿನಲ್ಲಿ ಕೆಲಸ ಮಾಡುತ್ತಿರುವ ಹೆಮ್ಮೆ. ಅದಕ್ಕಾಗಿ ಆ ಸಂದರ್ಭದಲ್ಲಿ ನನ್ನ ಮನದಾಳದಲ್ಲಿ ವೀರಾಂಜನೇಯನ ಕೃಪೆಯಿಂದ ಮೂಡಿದ ವಚನಗಳು ಈ ರೀತಿಯಾಗಿವೆ. ನಿನ್ನಯ ಆಟ ಬಲು ಸೋಜಿಗ, ನೀನೇಳಿದಂತೆ ಕೇಳಬೇಕೆಂಬಾಸೆ, ಒಳ್ಳೆಯದು ಕೆಟ್ಟದ್ದು ನೋಡದೆ ಅಧಿಕಾರವಿದೆ ಎಂದು ಅಹಂಕಾರದಿ ನಾನೇ ಸರಿ ಎಂದು ಬೀಗಬೇಡ, ನಿನ್ನಾತುರದಿ ಸಕಲವೂ ಕೆಟ್ಟಿಹವು, ನಿನ್ನ ಸ್ವಾರ್ಥಕ್ಕೆ ಕಟ್ಟಿಹುದು ಬುತ್ತಿ ವೀರಾಂಜನೇಯ. ದೋಚಿ ದೋಚಿ ದುರಹಂಕಾರಿಯಾದರೆ, ದುಷ್ಕಾಮದಿ ದುಷ್ಟನಾದರೆ, ದುಷ್ಪ್ರೇರಣೆಯ ದುಸ್ತಮನಾದರೆ, ದುಸ್ವಭಾವದ ದುಸ್ಸಂಭವನಾದರೆ, ದುಷ್ಕೀರ್ತಿಯ ದುಷ್ಕರ್ಮಿಯಾದರೆ, ದುಶ್ಚಿತ್ತದಿ ದುಶೀಲಿಯಾದರೆ, ದುರ್ಭಾವದ ದುರ್ವಿಧನಾದರೆ, ದುರ್ಗತಿಯು ದುರಾತ್ಮನೇ ನಿನಗೆಂದ ವೀರಾಂಜನೇಯ. ರಕ್ಷಣೆಯ ಪುಣ್ಯಾತ್ಮರೇ ಪಾಪಿಯಾದರೆ, ನ್ಯಾಯ ನೀಡುವವರೇ ನೀಚರಾದರೆ, ಕಾನೂನು ರೂಪಿಸುವವರೇ ಕೀಚಕರಾದರೆ, ಪ್ರಾಜ್ಞರೇ ಪ್ರಳಯಾಂತಕರಾದರೆ, ಅಂತಹವರ ಘೋರ ಆಘಾತದಲ್ಲಿ ಸಿಲುಕುವಂತೆ ಮಾಡುವ ನಮ್ಮ ವೀರಾಂಜನೇಯ. ಕೊನೆಯದಾಗಿ, ಓ ಮನುಜ, ಬಹಿರಂಗದಿ ಒಳ್ಳೆ ಮಾತಾಡಿ ಅಂತರಂಗದಿ ಕೇಡ ಬಯಸಿ ಜನ ಮೆಚ್ಚುಗೆಯೇ? ಹೃದಯದ ಭಾಷೆಯನ್ನರಿವ ಭಗವಂತ, ಹೊರಗೆ ಭಾವಶುದ್ಧ ಒಳಗೆ ಆತ್ಮಶುದ್ಧವಿರಲಿ, ಅಂತರಂಗದ ಕರ್ಮಕ್ಕೆ ಫಲ ನೀಡುವ ನಮ್ಮ ವೀರಾಂಜನೇಯ. ಅವಕಾಶಕ್ಕಾಗಿ ಸರ್ವಗಣ್ಯಮಾನ್ಯರಲ್ಲಿ ಧನ್ಯವಾದಗಳು.